ನಮಸ್ಕಾರ ಎಲ್ರಿಗೂ, welcome back to my YouTube channel. ಇನ್ನು ಫಸ್ಟಿಗೆ ನಾನು ಬಸ್ ಸ್ಟಾಪ್ ತೋರಿಸ್ತಿದ್ದೀನಿ ಅಂತ ಅನ್ಕೋಬೇಡಿ, ಅದು ನಾನು ಹುಟ್ಟಿದಂತಹ ಊರು ಅಂದರೆ ಮಾವಲಿ. ಸೊ ಅದರದ್ದು ಸ್ವಲ್ಪ ಕ್ಲಿಪ್ನ ಹಾಕಿದ್ದೀನಿ. ಸೊ ನಾನು ನನ್ನ ಫ್ಯಾಮಿಲಿಯವ್ರ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇದೊಂಥರ ಲೈಟಾಗಿ ಹೇಳಬೇಕಂದ್ರೆ ಒನ್ ಡೇ ಪಿಕ್ನಿಕ್ ಥರ. ಸೊ ನನ್ನ ಫ್ಯಾಮಿಲಿನ ಕರ್ಕೊಂಡ್ಬಿಟ್ಟು ನಾನು ಅಮ್ಮನ ಹರಕೆ ಅಂತ ಚಂದ್ರಗುತ್ತಿ ಅನ್ನೋ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಚಂದ್ರಗುತ್ತಿ ಅಂತ ಹೇಳಿದ ತಕ್ಷಣ ಸ್ವಲ್ಪ ಜನಕ್ಕೆ ಅರ್ಥ ಗೊತ್ತಾಗೋದಿಲ್ಲ. ಸೊ ಇದು ರೇಣುಕಾಂಬ ಅನ್ನೋ ತಾಯಿ ಹುಟ್ಟಿದಂತಹ ಊರು. ಯಾರೀ ರೇಣುಕಾಂಬ ಅಂತಲೂ ಕೇಳಕ್ಕೆ ಹೋಗಬೇಡಿ, ನಿಮಗೆಲ್ಲ ಪುರಾತನ ಕಥೆಗಳು ಗೊತ್ತಿರುತ್ತೆ. ಜಮದಗ್ನಿಯ ಹೆಂಡತಿ, ಪರಶುರಾಮನ ತಾಯಿ. ಸೊ ನಿಮ್ಗೆ ಇದ್ರ ಸ್ಟೋರಿನೂ ಕೂಡ ಗೊತ್ತಿರುತ್ತೆ. ಇದು ಲೊಕೇಟ್ ಆಗಿರೋದು ನಮ್ಮ ಸೊರಬ ತಾಲೂಕು, ಅಂದರೆ ಶಿವಮೊಗ್ಗ ಡಿಸ್ಟಿಕ್ಕು ಸೊರಬ ತಾಲೂಕು. ಸೊರಬ ತಾಲೂಕಿಂದ 17 ಕಿಲೋಮೀಟರ್ ದೂರದಲ್ಲಿ ಇದು ಲೊಕೇಟ್ ಆಗಿದೆ. ಸೊ ಇದಕ್ಕೆ ನಿಮಗೆ ಮೇನಾಗಿ ಯಾವ್ಯಾವ ವಾರಗಳು ಅಂದರೆ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ದಿನ ತುಂಬ ಅಂದರೆ ತುಂಬ ಜನಗಳು ಬರ್ತಾರೆ. ಸೊ ಅಮ್ಮನ ಹರಕೆ ಇತ್ತಂತೆ. ಸೊ ನನ್ನ ಅಕ್ಕನ ಮಗನ ಅಂದರೆ ಮುಡಿ ಕೊಟ್ಟ ಆದ ದಿನ, ಮುಡಿ ಕೊಟ್ಟಾದಮೇಲೆ ಅವರ ಫ್ಯಾಮಿಲಿ ಅವರನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹರಕೆ ಹೊತ್ತಿದ್ರಂತೆ. ಸೊ ಅದಕ್ಕೋಸ್ಕರ ಹೋಗಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ನಿಮಗೆ ಮೆಟ್ಟಿಲಲ್ಲೂ ಕೂಡ ಅಮ್ಮನಿಗೆ ಭಂಡಾರ ಕುಂಕುಮದಿಂದ ಕೂಡ ಕುಂಕುಮದಿಂದ ಲೇಪಿತ ಆಗಿದೆ. ಅಂದರೆ ಅಮ್ಮಂಗೆ ಭಂಡಾರ ಅಂದರೆ ತುಂಬ ಇಷ್ಟವಾದಂಥದ್ದು. ಸೊ ಇಲ್ಲಿ ನಿಮಗೆ ಇದೊಂಥರ ಹೇಳಬೇಕಂದ್ರೆ ನಿಮಗೊಂಥರ ಪ್ರಸಿದ್ಧವಾದಂಥ ತಾಣನೂ ಆಗಿದೆ, ಜೊತೆಗೆ ಪ್ರೇಕ್ಷಣಿಕ ತಾಣ ಕೂಡ. ಹಾಗೆ ಇದು ಇನ್ನೊಂದು ಹೇಳಬೇಕಂತ ಅಂದರೆ ನಿಮಗೆ, ನೀವು ಏನಾದರೂ ನಿಮಗೆ ಇವಾಗ ಬೆಂಗಳೂರಿಂದ ಹೋಗ್ತಿರ್ತಾರೆ, ಸೊ ಎಲ್ಲರೂ ಟ್ರೆಕ್ಕಿಂಗ್ ಹೋಗಬೇಕು ಹಾಗೆ ಹೀಗೆ ಅಂದ್ಕೊಂಡಿರ್ತಾರೆ. ನೀವು ಒಂದು ಸಾರಿ ವಿಸಿಟ್ ಮಾಡಿ ನೋಡಿ. ಸೊ ನೀವು ಕಳೆದೋಗ್ಬಿಡ್ತೀರ ನಿಜವಾಗ್ಲೂ, ಯಾಕಂದರೆ ಅಷ್ಟು ಚೆನ್ನಾಗಿದೆ <clears throat> trekking place ಥರ, ಟ್ರೆಕ್ಕಿಂಗ್ ಪ್ಲೇಸೇ ಆ್ಯಕ್ಚುಲಿ. ಸೊ ಇಲ್ಲಿ ತುಂಬ ಚೆನ್ನಾಗಿದೆ, ಒಂದು ಸಾರಿ ವಿಸಿಟ್ ಮಾಡಿ ನೋಡಿ. ಇಷ್ಟೊಂದು ಜನಗಳನ್ನ ನೋಡ್ತಿದ್ರೆ ಅನ್ನಿಸ್ಬೋದು ನಿಮಗೆ. ಖಂಡಿತವಾಗ್ಲೂ ನಾನಂತೂ ಸೀರಿಯಸ್ಲಿ ನನಗೆ ಖುಷಿ ಜೊತೆಗೆ ಒಂದು ಒಳ್ಳೊಳ್ಳೆ ಅನುಭವ ಆಗೋಯಿತು. ಯಾಕಂದರೆ ಅಷ್ಟು ಜನ ಎಷ್ಟು ದೂರ ದೂರದ ಊರಿಂದ ಬರ್ತಾರೆ ಅಂದರೆ ಬರೀ ನಮ್ಮೂರ ಅಕ್ಕಪಕ್ಕದ ಜನಗಳು ಬಂದಿಲ್ಲ, ಇದು ಅರೌಂಡ್ ಏನಿಲ್ಲ ಅಂದರೂ 500-600 ಕಿಲೋಮೀಟ್ರ್ ದೂರದಿಂದ ಜನಗಳು ಬಂದಿದ್ದಾರೆ. ಅಮ್ಮನ್ನ ನೆನೆಸ್ಕೊಂಡು ಪ್ರತಿಯೊಬ್ಬರ ಕೈಯಲ್ಲಿ ಅಮ್ಮನ ಹರಕೆಗೆ ಅಂತ ಇಟ್ಕೊಂಡಿರೋ ಮಣಿಗಳು, ಮುತ್ತುಗಳು, ಭಂಡಾರ ಇಷ್ಟು ತುಂಬ ಅಂದರೆ ತುಂಬ ನನಗೆ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಅಲ್ಲಿ ಹೋಗಿ ನಾನೇ ನಿಜವಾಗ್ಲೂ ಅಷ್ಟು ಹತ್ತಿರ ಇದ್ದರೂ ಕೂಡ ನಾನು ಒಂದು ಸರಿನೂ ಹೋಗಿರಲಿಲ್ಲ. ಇಷ್ಟು ಅಂದರೆ ಅದೇನೋ ಅಂತ ಹೇಳ್ತಾರಲ್ವ, ದೇವಸ್ಥಾನಗಳಿಗೆ ಹೋಗಬೇಕಂದ್ರೆ ಆ ಋಣ ಅನ್ನೋದು ಇರಬೇಕು ಅಂತ. ಸೊ ಅದು ಅಮ್ಮ ಆ ದಿನ ನಮ್ಮನ್ನು ಕರೆಸ್ಕೊಂಡ್ಲು, ಹೋದ್ವಿ. ಫ್ಯಾಮಿಲಿಯವ್ರ ಜೊತೆ ಹೋದಾಗ ಎಂಜಾಯ್ ಮಾಡ್ಕೊಂಬಂದ್ವಿ ತುಂಬ. ಅಲ್ಲಿ ಏನೇನೋ ನೋಡಿದೆ ನಾನು, ಅಲ್ಲಿ ಹರಕೆಗಳು, ಅಲ್ಲಿ ಇದು ಜನಗಳು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದರಲ್ಲಿ ಇನ್ನೊಂದು ಕೂಡ ಇದೆ. ಸೊ ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಆ ಕಲ್ಲನ್ನ ಎತ್ತಿದ್ರೆ ಅದಾಗುತ್ತೆ ಅಂದರೆ ಅಮ್ಮ ಅದನ್ನು ಓಕೆ ಅಂತ ಹೇಳಿ ಕಲ್ಲು ಎತ್ತೋ ಥರ ಮಾಡ್ತಾರಂತೆ. ಸೊ ಈ ಥರ ಏನೇನೋ ಹೇಳಿದ್ರು, ತುಂಬ ನೋಡಿದ್ವಿ. ಆಮೇಲೆ ಪರಶುರಾಮ ಕೂಡ ಅವರ ದೇವಸ್ಥಾನ ಕೂಡ ಅಲ್ಲಿದೆ. ಆಮೇಲೆ ಅಮ್ಮಂಗೆ ಮುತ್ತು ಕಟ್ಟಿಸ್ತಾರೆ ನಮ್ಮ ಸೈಡೆಲ್ಲ. ಅಮ್ಮ ಅಂದರೆ ಈ ಜಡೆ ಎಲ್ಲ ಬಂದಿರುತ್ತಲ್ವ, ಸೊ ಅವ್ರಿಗೆ ಮುತ್ತು ಕಟ್ಸೋದು ಅಂತ ಇರುತ್ತೆ. ಅಂಥವ್ರು ಕೂಡ ತುಂಬ ಜನ ಇದ್ದರು. ಸೀರಿಯಸ್ಲಿ ನಾನು ಹೋದಾಗ ಏನಿಲ್ಲ ಅಂದರೂ 5,000 to 6,000 ಜನ ಇದ್ದರು ಅನಿಸುತ್ತೆ, ಅದಕ್ಕೂ ಜಾಸ್ತಿನೇ ಇದ್ದರು ಅನಿಸುತ್ತೆ. ನನಗೊಂದು ಆಶ್ಚರ್ಯ ಆಗಿದ್ದು ಅಂದರೆ ಅಲ್ಲಿ ಬೆಟ್ಟದ ಮೇಲ್ಗಡೆ ಎಷ್ಟು ಜೇನುಗಳು ಕಟ್ಟಿತ್ತು ಅಂದರೆ ಒಂದು ಕೂಡ ಇಷ್ಟು ಜನಗಳು ಇದಕ್ಕೆ ಒಂದು ಹೇಳಿಲ್ಲ, ಒಬ್ರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಇದನ್ನೇ ಹೇಳೋದು ನಮ್ಮ ಮೀನ್ಸ್ ನಮ್ಮ ಒಳಗಡೆ ಮೀನ್ಸ್ ನಮ್ಮಲ್ಲಿ ಆಗೋಂಥ ಇದು ಅಂತ. ಲೈಕ್ ಯಾವ ಥರ ಹೇಳಬೇಕಂದ್ರೆ, ಸಿ ದೇವರಿದ್ದಾನೆ ಅನ್ನೋದಕ್ಕೆ ಒಂದು ಇದು ಅನಿಸುತ್ತೆ. ಲೈಕ್ ಸಿ ಏನೇನೋ ಆಗ್ಬೋದಲ್ವ, ಏನೂ ಆಗದೆ ಸೊ ಈ ಥರ ಆಯಿತು. ಸೊ ಏನೇನೋ ನೋಡಿದೆ ನಾನು ಆ್ಯಕ್ಚುಲಿ, ಅಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಬಟ್ ಒಂದೇನೆಂದರೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಇತ್ತು ಅಂತ ನಂಗೆ ಅನ್ನಿಸ್ತು. ಬರೀ ಅಷ್ಟೇ ಅಲ್ಲ, ನಾವು ಫ್ಯಾಮ್ಲಿಯವ್ರ ಜೊತೆ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೇನಾದರೂ ನನ್ನ ಕೈಲೂ ಏನಾದರೂ ಒಂದು ಒಳ್ಳೆ ಕಂಟೆಂಟ್ನ ಕೊಡೋಕ್ಕಾಗುತ್ತೆ ಅನ್ನೋದೇ ಆದರೆ, ದಯವಿಟ್ಟು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ನನ್ನ ಕೈಲಾದಂಥ ಒಳ್ಳೆ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ ನಾನು. ಈ ಥರ ನನಗೆ ಪ್ಲೇಸಸ್ ಅಂದರೆ ತುಂಬ ಇಷ್ಟ, ತಿನ್ನೋದಂದರೆ ತುಂಬ ಇಷ್ಟ. ಸೊ ಈ ಥರ ಒಳ್ಳೊಳ್ಳೆ ಪ್ಲೇಸಸ್ಗಳನ್ನ ನಾನು ಟ್ರೈ ಮಾಡ್ತೀನಿ ಕವರ್ ಮಾಡೋಕ್ಕೆ. ಸೊ ಇಷ್ಟ ಆಗಿದ್ದರೆ, ಏನಾದರೂ ವೀಡಿಯೋ ಕ್ವಾಲಿಟಿ ಪ್ರಾಬ್ಲಮ್ ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಮೆಸೇಜಲ್ಲಿ ನೀವು ಹಾಕ್ಬೋದು. ಸೊ ಈ ಪ್ಲೇಸ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ನನಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ವ್ಯೂ ಮಾಡೋ ಮುಖಾಂತರ ನನಗೂ ಸಪೋರ್ಟ್ ಮಾಡಿ. ಖಂಡಿತ ನನ್ನಲ್ಲೂ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡುವಂಥ ಕೆಪಾಸಿಟಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.